ನಾ ಮೂವತ್ತನೇ ತಾರೀಕು ಹನ್ನೊಂದು ಹನ್- ಹನ್ನೊಂದು ಗಂಟೆಗೆ ನಡೆಯುವಂಥ ಪ್ರಜಾಧ್ವನಿ ಎರಡನೇ ಕಾರ್ಯಕ್ರಮ ಸಲುವಾಗಿ ಸಿದ್ದರಾಮಯ್ಯವರು ಗೋಕಾಕ್ ಬರ್ತಾ ಇದ್ದಾರೆ. ಈ ಸಲುವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರೇ ಮತ್ತು ಆ, ಡಿಜಿಟಲ್ ಮತ್ತು ಪ್ರಿಂಟ್ ಮೀಡಿಯಾದ ನನ್ನ ಎಲ್ಲ ಮಿತ್ರರಿಗೆ ಸ್ವಾಗತ ಕೋರುತ್ತೇನೆ. ಈಗ ಇದರ ಬಗ್ಗೆ ಮುಂದಿನ ವಿವರಗಳನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ತಮಗೆ ಕೊಡ್ತಾರೆ. ಎರಡರ ಭಾಗವಾಗಿ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಗೋಕಾಕಕ್ಕೆ ಆಗಮಿಸಿದ್ದಾರೆ. ಪ್ರಜಾಧ್ವನಿ ಎರಡು ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದಲ್ಲಿ ಮೇ ಏಳರಂದು ನಡೆಯುವಂಥ ಲೋಕಸಭಾ ಚುನಾವಣೆಯ ಭಾಗವಾಗಿ ಇದರ ಪ್ರಚಾರಾರ್ಥವಾಗಿ ಹಮ್ಮಿಕೊಳ್ಳಲಾಗಿದೆ. ಈ ಪ್ರಜಾಧ್ವನಿ ಎರಡರ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯವರ ಜೊತೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಹಿರಿಯ ನಾಯಕರು ಮತ್ತು ಸಚಿವರು ಸಹ ಆಗಮಿಸಿದ್ದಾರೆ. ನಮ್ಮ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಸಚಿವರಾದಂತಹ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ಮತ್ತು ಲಕ್ಷ್ಮಣಣ್ಣ ಸವದಿ ಅವರು ಮತ್ತು ನಮ್ಮ ಬೆಳಗಾವಿ ಮತ್ತು ಚಿಕ್ಕೋಡಿಯ ಎಲ್ಲ ಶಾಸಕರು ಮತ್ತು ಇಡೀ ರಾಜ್ಯದ ಪ್ರಭಾವಿ ಮುಖ್ಯ ಪ್ರಭಾವಿ ಸಚಿವರು ಮತ್ತು ನಮ್ಮ ಹಿರಿಯ ನಾಯಕರು ಭಾಗವಹಿಸಲಿದ್ದಾರೆ. ಅದಕ್ಕೆ ದಯವಿಟ್ಟು ನಮ್ಮ ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದ ಜನರು ಸಾವಿರ ಸಾವಿರ ಗಟ್ಟಲೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಮಾಡ್ಬೇಕಂತ ಹೇಳಿ ತಮ್ಮ ಎಲ್ಲರಲ್ಲಿ ಮ ಜನರಲ್ಲಿ ಕಳಕಳಿಯನ್ನು ವಿನಂತಿ ಮಾಡ್ಕೊಳ್ತಾರೆ.